ಚಿಕ್ಕೋಡಿ ಜಿಲ್ಲೆಯ ಮಾಜಿ ಎಂ ಪಿ ಆಗಿರ್ತಕ್ಕಂಥ ಮತ್ತು ಶಾಶ್ವತ ಎಂ ಪಿ ಆಗಿ ಮಾಜಿ ಎಂ ಪಿ ಸನ್ಮಾನ್ಯ ಶ್ರೀ ಅಣ್ಣಾ ಅಣ್ಣ ಡಿಸಿಸಿ ಬ್ಯಾಂಕ್ ನಲ್ಲಿ ಮಾತನಾಡುವಾಗ ಒಂದು ವಿಷಯವನ್ನು ಪ್ರಸ್ತಾಪ ಮಾಡಿದ್ರು ರೈತರಿಗೆ ಕೃಷಿ ಸಾಲವನ್ನು ಕೊಟ್ರ ಬ್ಯಾಂಕ್ ನುಕ್ಸಾನ್ ಆಗ್ತದ ಲಾಸ್ ಬರ್ತದ ಅಂತ ಹೇಳಿದ್ರು ಸನ್ಮಾನ್ಯ ಅಣ್ಣಾ ಸಾಬ್ ಜೊಲ್ಲೆ ಅವರೇ ತಮಗ ವಿನಂತಿ ಇರ್ಲಿ ಅಣ್ಣಾ ಸಾಹೇಬ್ ಅನ್ನೋದ್ರೊಳಗೆ ಅಣ್ಣ ಅಂತಕ್ಕಂಥದ್ರೊಳಗೆ ಅಣ್ಣ ಅಂತಕ್ಕಂಥ ಶಬ್ದದ ನಿಮಗೂ ಮತ್ತು ಜಗತ್ತಿಗೆ ಅನ್ನ ಹಾಕಿರ್ತಕ್ಕಂತ ಅನ್ನದಾತನಿಗೆ ಸಾಲ ಕೊಟ್ರ ಲಾಸ್ ಆಗ್ತದಂತಕ್ಕಂಥ ಶಬ್ದ ಏನು ಮಾತನಾಡಿದ್ರಲ್ಲ ದಯವಿಟ್ಟು ತಾವೇನೋ ಮತಿ ಮಾತಾಡ್ರಿ ಅಂತ ನನಗ ಅನ್ನಿಸ್ತದ ಆ ಮಾತನ್ನು ವಾಪಸ್ ಪಡ್ಕೊಂಡು ಈ ರಾಜ್ಯದ ಅನ್ನದಾತರ ಅಂದ್ರೆ ರೈತರ ಕ್ಷಮೆಯನ್ನ ತಾವು ಕೇಳಬೇಕು ಮತ್ತು ತಮಗೊಂದು ವಿನಂತಿಯನ್ನು ಮಾಡ್ಕೊಳ್ತೀನಿ ರೈತರಿಗೆ ಲಾಸ್ ಆಗ್ತದ ಅನ್ಲಿಕ್ಕೆ ತಮ್ಮ ಗಮನಕ್ಕೆ ಇರಲಿ ಇದು ನಿಮ್ಮ ಬೀರೇಶ್ವರ ಬ್ಯಾಂಕ್ ಅಲ್ಲ ರೈತರು ಕಟ್ಟಿರ್ತಕ್ಕಂಥ ಸರ್ಕಾರದ ಸಿ ಸಿ ಬ್ಯಾಂಕ್ ಇದು ಬೆಳಗಾವಿ ಜಿಲ್ಲಾ ಬ್ಯಾಂಕ್ ತಾವು ಮನೆಯಿಂದ ಬಿಡುವಾಗ ತಮ್ಮ ಡ್ರೈವರ್ ಹೇಳ್ರಿ ನಾವು ಬೀರೇಶ್ವರ್ ಬ್ಯಾಂಕ್ ಗೆ ಹೋಗ್ತಾ ಇದೋ ಅಥವಾ ಡಿ ಸಿ ಸಿ ಬ್ಯಾಂಕ್ಗೆ ಹೋಗ್ತಾ ಇದೇವ ಅಂತ ತಿಳ್ಕೊಂಡು ಬಂದ್ ಮಾತಾಡ್ರಿ ನೆನಪಾಗದಿದ್ರೆ ಎಫೋರ್ ಸೈಜ್ ಹಾಳಿ ಒಳಗ್ ಬರ್ಕೊಂಡು ನಾನಿವತ್ತು ಬೆಳಗಾವಿ ಮಧ್ಯವರ್ತಿ ಸಹಕಾರಿ ಬ್ಯಾಂಕಿಗೆ ಹೋಗ್ತಾ ಇದ್ದೀನಿ ಆ ವಿಷಯ ಮಾತಾಡ್ತೀನಿ ಅಂತ ನೆನಪಿಟ್ಕೊಂಡು ಮಾತಾಡ್ರಿ ರೈತರ ಬಗ್ಗೆ ಮಾತನಾಡುವಾಗ ಅನ್ನದಾತರ ಬಗ್ಗೆ ಮಾತನಾಡುವಾಗ ಸ್ವಲ್ಪ ಸೂಕ್ಷ್ಮವಾಗಿ ಮಾತನಾಡ್ರಿ ಆ ವಿಷಯವನ್ನ ಹಿಂದೆ ತಕ್ಕೊಂಡು ವಿಷಾದ ವ್ಯಕ್ತಪಡಿಸಿ ರಾಜ್ಯದ ಸಮಸ್ತ ರೈತರ ಕ್ಷಮೆಯನ್ನ ತಾವು ಕೋರ್ಬೇಕು ಮತ್ತ ರೈತರಿಗೆ ತಾವು ಕೃಷಿ ಸಾಲ ಕೊಟ್ಟಾಗ ರೈತರಿಗೆ ಕೊಟ್ಟಾಗ ನುಕ್ಸಾನ್ ಆಗ್ತದ ಲಾಸ್ ಆಗ್ತದ ಅಂತ ಏನ್ ಹೇಳಿದ್ರಲ್ಲ ತಾವು ದಯವಿಟ್ಟು ಇನ್ನೊಂದು ಪ್ರೆಸ್ ಮೀಟ್ ಮಾಡ್ರಿ ಎಷ್ಟು ಸಾಲ ರೈತರಿಗೆ ಎಷ್ಟು ಲಾಸ್ ಅಂತ ತಾವು ಹೇಳಿದ್ರ ಜಿಲ್ಲೆಯ ಪ್ರತಿಯೊಬ್ಬ ರೈತನ ಮನೆಯಿಂದ ಪಟ್ಟಿಯನ್ನ ಮಾಡಿ ಎಷ್ಟು ಲಾಸ್ ಆಗ್ಯದ ನಿಮ್ಮ ಮನೆಗೆ ತಂದು ಕೊಡ್ತಕ್ಕಂತ ಕೆಲಸವನ್ನ ಈ ಜಿಲ್ಲೆಯ ಎಲ್ಲ ರೈತರು ನಾವು ಮಾಡ್ತೀವಿ ನೀವ್ ಎಷ್ಟು ಸ್ವಾಭಿಮಾನಗಳಿದಿರಿ ನಿಮ್ಮಿಂದ ರೈತರಿಗೆ ಏನ್ ಲಾಸ್ ಆಗ್ಯದ ರಾಜ್ಯದ ಜನತೆ ಗೊತ್ತದ ತಾವು ಮಾಜಿ ಎಂ ಪಿಗಳು ರೈತರಿಗೆ ಲಾಸ್ ಆಗಿಲ್ಲ ನಿಮ್ಮಿಂದ ನಮಗ್ ಲಾಸ್ ಆಗಿಲ್ಲ ಅದಕ್ಕಾಗಿ ನಿಮ್ಮನ್ನ ಜನ ಮಾಜಿ ಮಾಡ್ಯಾರ ಸಾಯಿವರ್ಗೆ ತಾವೆಲ್ಲ ಮಾಜಿ ಆಗ್ತಿರೋದಲ್ಲ ಜನರಿಗೆ ಗೊತ್ತದ ರಾಜಕಾರಣ ಮಾಡ್ರಿ ನಮಗ್ ಅಭ್ಯಂತರ ಇಲ್ಲ ನೀವು ಕಾಂಗ್ರೆಸ್ ಜೆಡಿಎಸ್ ಬಿಜೆಪಿನು ಯಾವ್ದೇ ಒಂದು ರಾಜಕಾರಣ ಮಾಡ್ರಿ ನಮಗ್ ಅಭ್ಯಂತರ ಇಲ್ಲ ನಾ ಕಮರ್ಷಿಯಲ್ ಲ್ಯಾಂಡಿಗೆ ಕೊಡ್ತಿರೋ ಫ್ಯಾಕ್ಟ್ರಿಗೆ ಕೊಡ್ತಿರೋ ಎಷ್ಟೋ ಸಹಕಾರಿ ಕಾರ್ಖಾನೆಗಳು ಕೊಡ್ತಿರೋ ಹಾಳು ಮಾಡ್ತಿರೋ ಚೊಲೋ ಮಾಡ್ತಿರೋ ಅಥವಾ ಬ್ಯಾಂಕ್ ನೊಳಗ್ ಇರ್ತಕ್ಕಂಥ ಎಲ್ಲಾ ಹಣವನ್ನ ನಿಮ್ಮ ಬೀರೇಶ್ವರ್ ನಾಗ ಓದಿಟ್ಕೊಂಡ್ರಿ ಎಚ್ಚರಿಕೆಯಿಂದ ಮಾತಾಡ್ರಿ ನೀವೆಷ್ಟು ಸ್ವಾಭಿಮಾನಗಳಿದ್ರೆ ಇಡೀ ರಾಜ್ಯಕ್ಕೆ ಗೊತ್ತದ ಎರಡ್ ಸಾವಿರದ ಇಪ್ಪತ್ನಾಲ್ಕ ಎಂ ಪಿ ಚುನಾವಣೆ ಮುಟ್ಟಿ ನೋಡ್ಕೊಡ್ರಿ ರೈತರ ಬಗ್ಗೆ ಮಾತನಾಡುವ ಎಚ್ಚರ ಇಲ್ಲಂದ್ರ ವಿರೋಧ ವ್ಯಕ್ತವಾಗಿ ಬೇರೆ ರೀತಿ ಹೋರಾಟ ಆಗ್ತದ ಅದನ್ನ ತಂದುಕೋಬ್ಯಾಡ್ರಿ ರೈತರಿಗೆ ಲಘು ಬಗೆಯನ್ನು ಮೊದಲ ಕ್ಷಮೆಯನ್ನು ಕೇಳಿ ರಾಜ್ಯದ ಜನತೆಯನ್ನ ನೀವ್ ಸ್ವಾಭಿಮಾನಿಗಳದಿರಿ ನೀವ್ ಹೆಂಗದಿ ರಾಜಕಾರಣಿರೋದ್ ಗೊಂತಾಗಿ ನಿಮ್ಮನ್ನ ಜನ ಮಾಜಿ ಮಾಡ್ಯದ ಆ ಮಾಜಿ ಕಾಯಂ ಇರ್ತದ ರಾಜಕಾರಣ ಸಲುವಾಗಿ ಏನೇನೋ ಮಾಡ್ಕೊಂತ ಹೋಗ್ಬೇಡ್ರಿ ನಿಮ್ದೆಲ್ಲಾ ನಮ್ಗ್ ಗೊತ್ತದ ರಾಜ್ಯದ ಜನತೆಗೆ ದಯವಿಟ್ಟು ವಿನಂತಿ ಮಾಡ್ಕೊಳ್ತೀನಿ ಹಿರಿಯರಿದ್ದೀರಿ ಅನುಭವಗಳಿದ್ದೀರಿ ಅಪ್ರಬುದ್ಧ ರಾಜಕಾರಣಿಗಳಿದ್ದೀರಿ ನಿಜವಾಗ್ಲು ನೀವು ಮಾತನಾಡುವಾಗ ಎಚ್ಚರಿಕೆಯಿಂದ ಮಾತನಾಡ್ರಿ ರೈತ ಸಂಘ ಮೂವತ್ತೊಂದು ಜಿಲ್ಲೆಯೊಳಗೆ ಜಾಗೃತದ ನೀವು ನಾನ್ ಕಮರ್ಷಿಯಲ್ ಬ್ಯಾಂಕಿಗೆ ಕೊಡ್ತಿರೋ ಲ್ಯಾಂಡಿಗೆ ಕೊಡ್ತಿರೋ ಫ್ಯಾಕ್ಟ್ರಿ ಕೊಡ್ತಿರೋ ರೊಕ್ಕ ಮಾಡಬೇಕು ಇದು ಬೀರೇಶ್ವರ್ ಬ್ಯಾಂಕ್ ಅಲ್ಲ ನಿಮ್ಮ ಬ್ಯಾಂಕ್ ಲುಕ್ಸಾನ್ ಆದ್ರೆ ಡಿ ಸಿ ಸಿ ಬ್ಯಾಂಕಿಗೆ ಬಂಗಾರದ ಚಾವಿ ತಂದ್ ಹಾಕೊಂಡ್ ಲಾಕ್ ಮಾಡ್ಕೊಡ್ರಿ ರೈತರಿಗೆ ಸಾಲ ಕೊಡ್ಬೇಡ್ರಿ ಅದನ್ನ ಕೇಳೋ ಹಕ್ಕ ನಮಗಿಲ್ಲ ನಿಮ್ಮನ್ನ ಒಂದು ಅಧಿಕಾರದೊಳಗ್ ಕುಣಸಿವಿ ನೀವು ಅದಕ್ ಪಿಟ್ ಇಲ್ಲ ಅಧ್ಯಕ್ಷ ಸ್ಥಾನಕ್ ಪಿಟ್ ಇಲ್ಲ ಯಾಕಂದ್ರೆ ರೈತರ ಬಗ್ಗೆ ಮಾತನಾಡಬಾರ್ದು ಲಘು ಬಗೆಯಿಂದ ರೈತರ ಕ್ಷಮೆಯನ್ನ ಕೇಳ್ರಿ ಪ್ರೆಸ್ ಮೀಟ್ ಅನ್ನ ಮಾಡಿ ಎಂತ ಕೊಡ್ರಿ ವಿಷಾದ ವ್ಯಕ್ತಪಡಿಸ್ರಿ ನೀವು ಕಮರ್ಷಿಯಲ್ ಲ್ಯಾಂಡ್ ಕೊಡ್ತಿರೋ ಮತ್ತೊಂದು ಕೊಡ್ತಿರೋ ಅದ್ರ ಬಗ್ಗೆ ನಮ್ಗೆ ಪ್ರಶ್ನೆ ಯಾವಾಗೂ ಬರೋದಿಲ್ಲ ಆದ್ರೆ ಕರ್ನಾಟಕ ರಾಜ್ಯ ರೈತ ಸಂಘ ಶಿವಸೇನೆ ಎಚ್ಚರಿಕೆ ಕೊಡ್ತದ ರೈತರ ಬಗ್ಗೆ ಮಾತನಾಡಿದ್ರೆ ಯಾವ ಸಚಿವರನ್ನ ಎಂಪಿಗಳನ್ನ ಎಲ್ ಎಗಳನ್ನ ಯಾವ ಅಧಿಕಾರಿಗಳನ್ನ ನಾವು ಬಿಟ್ಟಿಲ್ಲ ನಿಮ್ಮನ್ನು ಕೂಡ ನಾವು ಬಿಡೋದಿಲ್ಲ ಕ್ಷಮೆಯನ್ನ ಕೇಳದೆ ಇದ್ರೆ ಮುಂದಿನ ದಿನ ವಿಪರೀತವಾಗಿರ್ತಕ್ಕಂಥ ಸಮಸ್ಯೆನ ಸಮಸ್ಯೆಯನ್ನು ರಾಜ್ಯದ ಜನತೆ ಪರವಾಗಿ ವಿನಂತಿ ಮಾಡ್ಕೊಳ್ತೀನಿ ಕ್ಷಮೆಯನ್ನ ಕೇಳ್ರಿ ಇನ್ ಕೊಡ್ರಿ ನಿಮ್ಮ ರಾಜಕಾರಣ ನಿಮ್ ಮನಿ ಒಳಗಿರ್ಲಿ ನಿಮ್ ಕ್ಷೇತ್ರದೊಳಗಿರ್ಲಿ ನಿಮ್ ಜಿಲ್ಲೆ ಒಳಗಿರ್ ಈಗ ಮಾಜಿ ಆಗಿದ್ದೀರಿ ಶಾಶ್ವತ ಮಾಜಿ ಆಗಬೇಡ್ರಿ ರೈತರ ವಿರೋಧ ಕಟ್ಕೊಳಿಕ್ ಹೋಗ್ಬೇಡ್ರಿ ಕೊನೆಯದಾಗಿ ವಿನಂತಿ ಮಾಡ್ಕೊಳ್ತೀನಿ ರೈತರ ಬ್ಯಾಂಕ್ ಅದು ರೈತರಿಗಾಗಿ ಸಾಲ ಕೊಡೋ ಸಲುವಾಗಿ ಸರ್ಕಾರ ಇಟ್ಟಿರ್ತಕ್ಕಂಥ ಬ್ಯಾಂಕ್ ನೀವು ಬರೀ ಕೆಲಸಗಾರ ಅಧ್ಯಕ್ಷ ಸ್ಥಾನ ಅಂತಕ್ಕಂಥ ಕೆಲಸ ಅದನ್ನ ನಿಯತ್ತಿನಿಂದ ಮಾಡ್ರಿ ನಿಮಗ್ ವಿನಂತಿ ಮಾಡ್ಕೊಳ್ತೀರಿ ನಮ್ಮ ಡಿ ಸಿ ಸಿ ಬ್ಯಾಂಕ್ ಏನದ ಯಥಾವತ್ತಾಗಿ ಹಂಗ ಇಡ್ರಿ ನೀವೇನ್ ಬಾಳ್ ಬೆಳೆಸೋದು ಬೇಕಾಗಿಲ್ಲ ರೈತರ ಬಗ್ಗೆ ಮಾತನಾಡೋದು ಬೇಕಾಗಿಲ್ಲ ನಿಮ್ಮ ವೈಯಕ್ತಿಕವಾಗಿ ನಾವು ರೈತ ಸಂಘದವ್ರು ಅಂದ್ರೆ ತ್ಯಜೋವಧಿ ಆಗ್ತದ ಅದನ್ನ ಮಾತನಾಡಂಗಿಲ್ಲ ಅಸಂವಿಧಾನಿಕ ಪದವನ್ನು ಕೂಡ ನಾವು ಬಳಸ್ಕೊಳುದಿಲ್ಲ ಕೊನೆಯದಾಗಿ ಎಚ್ಚರಿಕೆ ಕೊಡ್ತೀನಿ ರೈತರ ಕ್ಷಮೆಯನ್ನ ತಾವು ಕೇಳಬೇಕು ಇಲ್ಲಂದ್ರೆ ಮುಂದಿನ ದಿನಮಾನದ ಪರಿಣಾಮ ಎದುರಿಸಬೇಕಾಗ್ತದ ಅಂತೇಳಿ ಈ ಮೂಲಕ ನಾನು ಎಚ್ಚರಿಕೆಯನ್ನು ಕೊಡ್ತೀನಿ